ಓದು ಕರ್ನಾಟಕ ಓದುವ ಪರೀಕ್ಷೆ ನಮೂನೆ ಒಂದು ಪ್ಯಾರಾ. ಆಶಾ ಮತ್ತು ಉದಯ ಶಾಲೆಯಿಂದ ಮನೆಗೆ ಬಂದರು. ಮನೆಗೆ ಬರುತ್ತಲೇ ಅಮ್ಮನ ಹತ್ತಿರ ತಿಂಡಿ ಕೇಳಿದರು. ಅಮ್ಮ ಕೈಕಾಲು ಮುಖ ತೊಳೆಯಲು ಹೇಳಿದರು. ಇಬ್ಬರು ಕೈಕಾಲು ಮುಖ ತೊಳೆದು ಸಂತಸದಿಂದ ತಿಂಡಿ ತಿಂದರು. ಪ್ಯಾರಾ. ಸಂಜು ಸಂಜು ಮತ್ತು ಮಂಜು ಗೆಳೆಯರು. ಇವರ ಗೆಳೆಯರ ಜೊತೆ ಖೋ ಖೋ ಆಟ ಆಡುತ್ತಿದ್ದರು. ಆಟದಲ್ಲಿ ಮಂಜು ಬಿದ್ದು ಗಾಯಗೊಂಡನು. ಸಂಜು ಅವನನ್ನು ಸಮಾಧಾನ ಮಾಡಿ ಮನೆಗೆ ಕರೆದುಕೊಂಡು ಬಂದನು. ಕಥೆ. ಒಂದು ಊರಿನಲ್ಲಿ ರೇಖಾ ಮತ್ತು ನಮಿತಾ ಎಂಬ ಅಕ್ಕ ತಂಗಿ ಇದ್ದರು. ಇವರ ಮನೆಯಲ್ಲಿ ತುಂಬ ಬಡತನವಿತ್ತು. ರೇಖಾ ತಾನು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಮಾಡಿ ತನ್ನ ಅಪ್ಪ ಅಮ್ಮ ಮತ್ತು ತಂಗಿ ತಂಗಿಯನ್ನು ನೋಡಿಕೊಳ್ಳಬೇಕು ಎಂದು ಭಾವಿಸುತ್ತಿದ್ದಳು. ಆದ್ದರಿಂದ ರೇಖಾ ಯಾವಾಗಲೂ ಚೆನ್ನಾಗಿ ಓದಿ ಎಲ್ಲ ತರಗತಿಗಳಲ್ಲಿ ಮುಂದೆ ಬರುತ್ತಿ ಬರುತ್ತಿದ್ದಳು. ಶಿಕ್ಷಕರ ತರಬೇತಿಯನ್ನು ಮುಗಿಸಿ ಒಳ್ಳೆಯ ಶಿಕ್ಷಕಿಯಾಗಿ ನೇಮಕಗೊಂಡಳು. ಅವಳ ತಂಗಿಯಾದ ನಮಿತಾಳನ್ನು ಚೆನ್ನಾಗಿ ಓದಿಸಿ ಅವಳನ್ನು ಸಹ ಶಿಕ್ಷಕಿಯನ್ನಾಗಿ ಮಾಡಿದ ಮಾಡಿದಳು. ಮುಂದೆ ಅವ ಅವರು ತಮ್ಮ ಅಪ್ಪ ಅಮ್ಮ ಅಪ್ಪ ಅಪ್ಪ ಅಮ್ಮನ ಜೊತೆಗೆ ಬಹಳ ಸಂತೋಷದಿಂದ ಜೀವನ ನಡೆಸಿದರು. ಓದು ಕರ್ನಾಟಕ ಓದುವ ಪರೀಕ್ಷೆ ನಮೂನೆ ಒಂದು ಅಕ್ಷರ. ಮ ರ ಗ ಹ ಟ ಡ ಬ ನ ಕ ಜ ಸರ ಮನೆ ಕಾಲ ಬೆಳೆ ಗಿರಿ ರಾಗ ಓಟ ತೋಟ ಸೇಬು ಸೂಜಿ.
ಓದು ಕರ್ನಾಟಕ ಓದುವ ಪರೀಕ್ಷೆ ನಮೂನೆ ಎರಡು. ಪ್ಯಾರಾ. ರಮೇಶ ತುಂಬ ಜಾಣ ಹುಡುಗ. ಅವನಿಗೆ ಹಾಡು ಹೇಳುವುದು ತುಂಬ ಇಷ್ಟ. ಅವನು ಹಾಡು ಕಲಿಯಲು ದಿನಾ ಸಂಜೆ ಗುರುಗಳ ಬಳಿ ಹೋಗುತ್ತಿದ್ದನು. ರಮೇಶ ತುಂಬ ಚೆನ್ನಾಗಿ ಹಾಡನ್ನು ಹೇಳುತ್ತಿದ್ದನು. ಪ್ಯಾರಾ. ಗಾಳಿಪಟದ ಹಬ್ಬ ಬಂದಿತು. ರವಿಗೆ ಗಾಳಿಪಟ ಹಾರಿಸುವ ಆಸೆಯಾಯಿತು. ಹಠ ಹಿಡಿದು ತನ್ನ ಅಣ್ಣನ ಹತ್ತಿರ ಗಾಳಿಪಟ ಮಾಡಿಸಿದನು. ರವಿಯು ಗೆಳೆಯರ ಜೊತೆ ಗಾಳಿಪಟ ಹಾರಿಸಿ ಸಂತೋಷದಿಂದ ಕುಣಿದಾಡಿದನು. ಕಥೆ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನ ಹೆಸರು ಬಸವ. ಬಸವ ಒಂದು ಎಕರೆ ಜಮೀನು ಹೊಂದಿದ್ದನು. ಅದರಲ್ಲಿ ಹೂವು ಮತ್ತು ಮಾವು ಬೆಳೆಯುತ್ತಿದ್ದನು. ಅವನ ಹೆಂಡತಿ ಗೌರಮ್ಮ ಜಮೀನಿನಲ್ಲಿ ಬಸವನಿಗೆ ಸಹಾಯ ಮಾಡುತ್ತಿದ್ದಳು. ಇಬ್ಬರೂ ನೀರು ಮತ್ತು ಗೊಬ್ಬರ ಹಾಕಿ ದಿನವೂ ಹೂವು ಮತ್ತು ಮಾವನ್ನು ಬೆಳೆಸುತ್ತಿದ್ದರು. ಇವರ ಜಮೀನಿನ ಮಾವು ತುಂಬ ಸಿಹಿಯಾಗಿರುತ್ತಿತ್ತು. ಬಸವ ದಿನವೂ ಕನಕಾಂಬರ ಮತ್ತು ಮಲ್ಲಿಗೆ ಹೂವನ್ನು ಕಿತ್ತು ಮನೆಗೆ ತರುತ್ತಿದ್ದನು. ಹೂವು ಮತ್ತು ಮಾವನ್ನು ಊರಿನ ಸಂತೆಯಲ್ಲಿ ಮಾರುತ್ತಿದ್ದರು. ಮಾರಿ ಬಂದ ಹಣದಿಂದ ಕುಟುಂಬವನ್ನು ನಡೆಸಿಕೊಂಡು ಹೋಗುತ್ತಿದ್ದರು. ಓದು ಕರ್ನಾಟಕ ಓದುವ ಪರೀಕ್ಷೆ ನಮೂನೆ ಎರಡು. ಅಕ್ಷರ. ದ ಖ ಯ ಪ ಲ ಗ ಸ ತ ಚ ಮ. ಪದ. ಮರ, ಕೆರೆ, ರವಿ, ಓಟ, ರಾಣಿ, ದೊರೆ, ನದಿ, ಜಾಣ, ನೂರು, ಕೇಳು.
ಹ್ಞೂ.
ಪ್ಯಾರಾ ಆಶಾ ಮತ್ತು ಉದಯ ಶಾಲೆಯಿಂದ ಮನೆಗೆ ಬಂದರು. ಮನೆಗೆ ಬರುತ್ತಲೇ ಅಮ್ಮನ ಹತ್ತಿರ ತಿಂಡಿ ಕೇಳಿದರು. ಅಮ್ಮ ಕೈಕಾಲು ಮುಖ ತೊಳೆಯಲು ಹೇಳಿದರು. ಇಬ್ಬರು ಕೈಕಾಲು ಮುಖ ತೊಳೆದು ಸಂತಸದಿಂದ ತಿಂಡಿ ತಿಂದರು. ಪ್ಯಾರ ಸಂಜು ಮತ್ತು ಮಂಜು ಗೆಳೆಯರು. ಇಬ್ಬರು ಗೆಳೆಯರ ಜೊತೆ ಖೋ ಖೋ ಆಟ.
ಗಾಳಿಪಟ ಹಬ್ಬ ಬಂದಿತು.